ಈಗ ಒಂದು ಬ್ರೇಕಿಂಗ್ News ಬರ್ತಾ ಇದೆ. ಪ್ರಬಲ Lingayat ನಾಯಕನಿಗೆ BJP ಗಾಳ ಹಾಕ್ತಾ ಇದೆ. ಮೇಲ್ಮನೆ ಹಿರಿಯ ಸದಸ್ಯ ಹೊರಟ್ಟಿಯನ್ನ ಕರೆತರಲು ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ರಾಜ್ಯ BJP ನಾಯಕರಿಂದ ತೆರೆಮರೆಯ ಪ್ರಯತ್ನಗಳಾಗ್ತಾ ಇದೆ. amit sha ಸೂಚನೆಯಂತೆ ಕರೆತರುವಂತಹ ಪ್ರಯತ್ನ ನಡೀತಾ ಇದೆ. ಸ್ವತಃ BJP ರಾಜ್ಯಾಧ್ಯಕ್ಷ ಯಡಿಯೂರಪ್ಪನವರಿಗೆ ಈ ಒಂದು ಸೂಚನೆಯನ್ನ ನೀಡಲಾಗಿದೆ. Basavaraja ಹೊರಟ್ಟಿಯವರನ್ನ ಕರೆತರುವಂತೆ ಶಾ ಸೂಚನೆಯನ್ನ ನೀಡಿದ್ದಾರೆ. ಹೀಗಾಗಿ ಒಲ್ಲದ ಮನಸ್ಸಿನಿಂದಲೇ BSY ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ Basavaraja ಹೊರಟ್ಟಿ ಜೊತೆ BSY ಈ ವಿಚಾರವನ್ನ ಪ್ರಸ್ತಾಪ ಕೂಡ ಮಾಡಿದ್ದಾರೆ. ಪಕ್ಷಕ್ಕೆ ಬರುವಂತೆ ಬಸವರಾಜ ಹೊರಟ್ಟಿಗೆ ಪ್ರಸ್ತಾಪ ಮಾಡಲಾಗಿದೆ. ಯಶಸ್ವಿಯಾದರೆ ಮಾರ್ಚ್ ಮಧ್ಯದಲ್ಲಿ ಕಮಲವನ್ನ ಹಿಡಿಯಲಿದ್ದಾರೆ ಹೊರಟ್ಟಿ. ಹೊರಟ್ಟಿ BJP ಗೆ ಕರೆತರುವ ಹಿಂದೆ ಹಲವು ಕಾರಣಗಳಿದೆ. ಹೊರಟ್ಟಿ ಪ್ರಬಲ Lingayat ಸಮುದಾಯದ ನಾಯಕ, ಉತ್ತರ karnataka ಭಾಗದಲ್ಲಿ ಪ್ರಭಾವಿ ಎಂಬ ನಂಬಿಕೆ ಇದೆ. BJP ಅಧಿಕಾರಕ್ಕೆ ಬರಲು Lingayat ಮತಗಳು ಅವಶ್ಯ ಎನ್ನುವಂತ ತರ್ಕ ಕೂಡ ಇರುವಂತದ್ದು. ಹಾಗಾಗಿ Basavaraja ಹೊರಟ್ಟಿ ಅವರನ್ನ ಶಾ ಸೂಚನೆಯಂತೆ ಕರೆತರುವಂತಹ ಒಂದು ಪ್ರಯತ್ನಗಳು ಆಗ್ತಾ ಇದೆ. ಇನ್ನು BSYಗೆ amit sha ಸೂಚನೆಯನ್ನ ನೀಡಿದ್ದಾರೆ ಅನ್ನುವಂಥದ್ದು. ಆದ್ರೆ BSY ಒಲ್ಲದ ಮನಸ್ಸಿನಿಂದಲೇ ಈ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು, ಕೇಳಿ ಬರ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ರಾಜ್ಯ BJP ನಾಯಕರಿಂದ ತೆರೆಮರೆಯ ಕಸರತ್ತುಗಳು ನಡೀತಾ ಇದೆ Basavaraja ಹೊರಟ್ಟಿ ಅವರನ್ನ ಸೆಳೆಯುವಂತ ವಿಚಾರದಲ್ಲಿ ಅನ್ನುವಂಥದ್ದು. ಆದ್ರೆ ಇಲ್ಲಿ ಆ Basavaraja ಹೊರಟ್ಟಿ ಅವರು ನಿಜಕ್ಕೂ ಈ ವಿಚಾರವಾಗಿ ಯಾವ ರೀತಿಯಾದಂತಹ ಒಂದು ಇಂಗಿತವನ್ನು ವ್ಯಕ್ತಪಡಿಸ್ತಾರೆ ಅನ್ನುವಂಥದ್ದು ಇಲ್ಲಿ ಪ್ರಮುಖವಾಗಿದೆ. Basavaraja ಹೊರಟ್ಟಿ ಅವರು ಕಮಲ ಹಿಡಿತಾರ, ಕಮಲ ಪಕ್ಷಕ್ಕೆ ಸೇರ್ಪಡೆಯಾಗಲಿಕ್ಕೆ ನಿಜಕ್ಕೂ ಒಪ್ಪಿಗೆಯನ್ನ ಸೂಚಿಸ್ತಾರ ಅನ್ನುವಂತಹ ವಿಚಾರವಾಗಿ ಈಗ ಸಾಕಷ್ಟು ಕುತೂಹಲ ಗರಿಗೆದರಿದೆ. ಉತ್ತರ karnataka ಭಾಗದಲ್ಲಿ ಪ್ರಭಾವಿ ನಾಯಕರಾಗಿರುವಂತಹ Basavaraja ಹೊರಟ್ಟಿ ಅವರನ್ನ BJP ತನ್ನತ್ತ ಸೆಳೆಯುವ ಮುಖಾಂತರ ಅವರ ಒಂದು ಬೆಂಬಲಿಗರಾಗಿರಬಹುದು ಮತ್ತೆ Lingayat ಮತಗಳನ್ನ ಸೆಳೆಯುವಂತ ಒಂದು ವಿಚಾರವಾಗಿ ಇಲ್ಲಿ ಅವರು ಆಲೋಚನೆಯನ್ನ ಮಾಡಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ BJP ರಾಷ್ಟ್ರಾಧ್ಯಕ್ಷ amit sha ಯಾರೆಲ್ಲ ಕಮಲ ಪಕ್ಷದಲ್ಲಿ ಇರಬೇಕು, ಬೇರೆ ಪಕ್ಷದಿಂದ ಯಾರನ್ನೆಲ್ಲ ಯಾವ ರೀತಿಯಾಗಿ ಸೆಳಿಬೇಕು ಅನ್ನುವಂಥ ವಿಚಾರವಾಗಿ ಈಗಾಗಲೇ ಮುಖಂಡರಿಗೆ ಸಾಕಷ್ಟು ವಿಚಾರದಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ ಮತ್ತೆ ಕೆಲವೊಂದಿಷ್ಟು ಸೂಚನೆಗಳನ್ನ ನೀಡಿದ್ದಾರೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ BS ಯಡಿಯೂರಪ್ಪನವರಿಗೆ ಖುದ್ದು amit sha ಸೂಚನೆಯನ್ನ ನೀಡಿದ್ದಾರೆ. Basavaraja ಹೊರಟ್ಟಿ ಅವರನ್ನ ಕಮಲ ಪಕ್ಷಕ್ಕೆ ಕರೆತರುವಂತಹ ವಿಚಾರವಾಗಿ ಅನ್ನುವಂಥ ಮಾಹಿತಿ ಇದೆ. ಆ ಬಗ್ಗೆ BSYಗೆ ಕೆಲವೊಂದು ಅಸಮಾಧಾನಗಳಿದೆ ಅನ್ನುವಂಥದ್ದು. ಅಂದ್ರೆ ಒಲ್ಲದ ಮನಸ್ಸಿನಿಂದಲೇ ಇಲ್ಲಿ amit sha ಮಾತಿಗೆ ಬೆಲೆಯನ್ನ ಕೊಟ್ಟು ಬಸವರಾಜ ಹೊರಟ್ಟಿಯನ್ನ ಸೆಳೆಯುವಂತ, ಅವರನ್ನ ಪಕ್ಷಕ್ಕೆ ಕರೆತರುವಂತಹ ಒಂದು ಪ್ರಯತ್ನವನ್ನ BSY ಕೂಡ ಮಾಡ್ತಾ ಇದ್ದಾರೆ.